ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾ ಆರಾಮದಿ ನೋಡ್ರಿ. ಬನ್ನಿರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತಿ ಅಂತ ನೋಡೋಣ. ನೋಡ್ರಿ ಅಲ್ಲಿ ನನ್ನ ಮಗಳು ಬಾಮ್ಮ ಸೌಮ್ಯ. ಶುಕ್ರವಾರ ಅಲ್ರಿ ಇವತ್ತ. ಮನೆಯೆಲ್ಲ ತೊಳೆದಾತು ನೋಡ್ರಿ, ತೊಳೆದಾತು ಮನೆಯೆಲ್ಲ ತೊಳೆದಾತು. ಎಲ್ಲ ನಮ್ಮ ಯಜಮಾನ್ರ ಕೆಲ್ಸಕ್ಕೆ ಹೋದ್ರು. ಇವತ್ತು ಅಡ್ಗೆ ಮೊಸರನ್ನ ಮಾಡಕತ್ತೀನಿ ನೋಡ್ರಿ. ಅನ್ನಕ್ಕಿಟ್ಟೀನಿ, ಬಿಸಿಲೊಂದು ಐತಲ್ರಿ, ಹಾಗಾಗಿ ನಾಳೆಗೆ ಉಗಾದಿ ಹಬ್ಬ ನೋಡ್ರಿ. ಇದು
ಅಮಾಸಿ.
ಹ್ಞೂ ಉಗಾದಿ ಅಮಾಸಿ. ನಾಳೆಗೆ ಹೊಸ ಗೋಧಿ ತಂದು ಗೋಧಿಗ್ಗಿ ಮಾಡ್ಬೇಕು ನೋಡ್ರಿ. ನೋಡ್ರಿ ಅನ್ನಕ್ಕಿಟ್ಟೀನಿ, ಅದನ್ನ ಹಾಕ್ಬಿಡು ಸ್ವಾಮಿ, ಎಣ್ಣೆ ತಂದು ಹಾಕ್ಬಿಡು ಅದಕ್ಕೆ. ಭಾಳ ಭಾಳ ಮಾಡಕತ್ತಿಲ್ರಿ ಅನ್ನನ. ಸ್ವಲ್ಪ ನನಗೆ ಹಾಲು ಅನ್ನ ಉಣ್ಣಂಗಾಗಿತ್ತು, ಹಾಲು ತರಿಸಿ ನೋಡ್ರಿ. ಹಾಲು ಕಾಸೀನಿ, ಮೊಸರು ತಂದು ಕೊಟ್ಟೋಗ್ಯಾರ. ಇಷ್ಟ ಐತಿ, ಇದನ್ನು ಎಲ್ಲ ಹಾಕಿ ಕಲಿಸ್ಬೇಕು ಅದಕ್ಕೆ. ಈಗ ಅದಕ್ಕೆ ಏನೇನು ಬೇಕಂತೆಲ್ಲ ರೆಡಿ ಮಾಡ್ತೀನಿ ನೋಡಿರಿ. ಶುಕ್ರ ಶುಕ್ರವಾರ ಅಲ್ರಿ ಇವತ್ತು. ನನ್ನ ಮಗಳು ಪೂಜೆ ಮಾಡ್ಯಾಳ, ಬೆಳಗ್ಗೆನ ಮಾಡ್ಯಾಳ್ರಿ. ಭಾಳ ತಗಲೆ ಪೂಜೆ ಮಾಡಿ. ಹುಡ್ರು ಇರ್ಲಾರ್ದಕ್ಕೆ ಮನ್ಯಾಗ ಒಂಥರ ಏನೋ ಮಾತಾಡಲ್ರಿ ಅವ್ರು. ಸ್ವಲ್ಪ ಮಾತು ಕಮ್ಮಿ ರೀ ಫ್ರೆಂಡ್ಸ್ ನಮ್ಮ ಸೌಮ್ಯ. ಬ್ಲಾಗ್ ಬಂದ್ ಮಾಡಿದ್ರೆ ಮಾತಾಡ್ತಾಳ್ರಿ, ವಿಡಿಯೋ ಚಾಲು ಇದ್ದ ಮಾತಾಡಲ್ಲ. ಬಟ್ಟೆ ಎಲ್ಲ ತೊಳೆದು ಹಾಕೀವಿ. ನಮ್ಮ ಸುಪ್ರಿಯಾ ಸಿದ್ದು ಇನ್ನೂ ಬಂದಿಲ್ಲ ರೀ, ಅಲ್ಲೇ ಅದಾರ. ನಾವು ಅಷ್ಟೇ ಬಂದೀವಿ. ಹೊರಗಿನ ವಾತಾವರಣ ಈ ಥರ ಐತೆ ನೋಡ್ರಿ. ಬಿಸಿಲು ಏರಿತ್ರಿ, ಆತಿನ ಬಿಸಿಲು ಚಲೋ ಆತ್ರಿ. ಇನ್ನು ನೀರಿಗೆ ಈ ಥರ ಅರ್ವಿ ಸುತ್ತೀವಿ ನೋಡ್ರಿ. ಇಷ್ಟು ನೀರು ಹಾಕ್ಯಂತ ಕುಡ್ಕೊಂತ ಎದ್ದು ಬಿಡೋದ್ರಿ. ಬ್ಯಾಸಿಗೆ ಹೋಗತ್ತನ ಇಷ್ಟ ನೋಡ್ರಿ. ನೀರು ಹಾಕೋದು ಹಾಕೋದು ಸ್ವಲ್ಪ ತಣ್ಣಗೆ ಇರ್ತಾವ್ರಿ ಅದು, ಅಂದ್ರೆ ಹಾಕಿದ್ರೆ. ಮೆಲ್ಕ್ ಹಾಕು. ಹ್ಞೂ ಹ್ಞೂ ರೆಡಿ ಆತು ನೋಡಮ್ಮ.
ಈಗ ಮಜ್ಜಿಗೆ ಸಾರು ಮಾಡಕಂತ್ಯಾ?
ಇದು ಹಸಿಮೆಣ್ಸಿನ್ಕಾಯಿ ಎಲ್ಲ ಮಿಕ್ಸಿಗೆ ಹಾಕಿ ಸ್ವಲ್ಪ ಒಗ್ಗರಣೆ ಕೊಟ್ಟನಲ್ಲ, ಅದು ಹಸಿಮೆಣ್ಸಿನ್ಕಾಯಿ ಅದ್ರಾಗ ಹಾಕಿ ಬಿಡ್ಬೇಕು ಅದನ್ನು ಎಣ್ಣೆ ಹಾಕಿ ಮಜ್ಜಿಗೆ ಮಾಡಿಟ್ಟಿದ್ನೆ.
ಹ್ಞೂ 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 ಮಜ್ಜಿಗೆ ಸಾಂಬಾರು ರೆಡಿ.
ಮಸ್ತ್ ಮಜ್ಜಿಗೆ ಸಾಂಬಾರು ನೋಡ್ರಿ,
ಕಲರ್ ಕಲರ್ಫುಲ್ ಮಜ್ಜಿಗೆ ಸಾಂಬಾರು.
ತಣ್ಣಗದ ತಣ್ಣಗದ ನೋಡ್ರಿ ಮಜ್ಜಿಗೆ. ಯಾಕಂತಂದ್ರೆ ನೀರು ತಣ್ಣಗದವಲ್ರಿ ನಮ್ಮ ಮನ್ಯಾಗ.
ನೋಡ್ರಿ, ಬಿಸಿ ಬಿಸಿ ಅನ್ನ, ಮಜ್ಜಿಗೆ ಸಾರು, ರೊಟ್ಟಿ, ಕಡ್ಲೆ ಪುಡಿ, ಚಟ್ನಿ ಊಟ ಮಾಡೋಕೆ ಎಲ್ಲರೂ ಬರ್ರಿ ಹ್ಞೂ.
ನಮ್ಮನೆಗೆ. ಮಮ್ಮಿದು ಯಾರಿಗೆ?
ನಿನಗ.
ಹ್ಞೂ, ನನಗೆ ಮಜ್ಜಿಗೆ ಸಾಂಬಾರು ಕುಡಿಯೋದ್ರಿ.
ಹ್ಞೂ,
ನೋಡ್ರಿ, ಮಜ್ಜಿಗೆ ಸಾಂಬಾರು ಎಷ್ಟು ಚಲೋ ಆಗೈತಿ.
ಕುಡಿ. ಉಪ್ಪು ಹೆಂಗೈತೆ ಹೇಳಮ್ಮ?
ಹ್ಞೂ,
ಚಲೋ ಐತೆ.
ಸೂಪರ, ಮಸ್ತ್ ಆಗೈತಿ ನೋಡ್ರಿ.
ಸ್ವಲ್ಪ ಬಿಸಿಲ್ದಿಂದಾಗ ಇದೇ ಥರನ ಮಾಡ್ಕೊಂಡು ಇದೇ ಥರನ ಊಟ ಮಾಡಿರಿ.
ಹ್ಞೂ
ಯಾಕಂತಂದ್ರೆ ಬಿಸಿಲು ನೋಡ್ರಿ ಹೆಂಗೈತಿ. ಉಪ್ಪು ಕರೆಕ್ಟಾಗೈತೆ.
ಹ್ಞೂ
ಊಟ ಮಾಡೋಕೆ ಎಲ್ಲರೂ ಬರ್ರಿ.
ನಮ್ಮನೆ ಬಿಸಿ ಬಿಸಿ ಅನ್ನ, ಮಜ್ಜಿಗೆ ಸಾಂಬಾರು.
ಹ್ಞೂ, ಹಾಲು ಹಾಲು ಅದಾವ್ರಿ, ಹುಣ್ ಚಟ್ನಿ ಎಲ್ಲ ಊಟ ಮಾಡೋಕೆ ಬರ್ರಿ.
ಹ್ಞೂ
ನಿಮಗೆ ಆಮೇಲೆ ಸಿಗ್ತೀವಿ ರೀ ಮತ್ತೆ.
ಈಗ ನೋಡ್ರಿ, ಟೈಮ್ ಐದೂವರೆ ಆಗೈತಿ. ಕೆಲಸ ನಡ್ದೈತ್ರಿ ನಮ್ದು ಸಾಯಂಕಾಲದ. ಒಳಗೆಲ್ಲ ಕಸ ದಬ್ಬಿದ್ನೆ, ಈಗ ಇದು ಬಾಗ್ಲು ಮುಂದೆ ದಬ್ಬೇಕ್ರಿ. ಈ ಕಡೆ ನಮ್ಮ ಮಮ್ಮಿಯರ ಪಾತ್ರೆ ತಿಕ್ಕಾಕತ್ತಾರ.
ಪಾತ್ರೆ ಹ್ಞೂ ಸಿಗ್ತಾವ ಅದು ಅದಾವ.
ಆದ್ವನ ಮಮ್ಮಿ? ಹ್ಞೂ, ನಮ್ಮ ಮಮ್ಮಿಯರ ಪಾತ್ರೆ ತಿಕ್ಕಾಕತ್ತಾರ, ನಾನು ಕಸ ದಬ್ಬಕತ್ತೀನಿ. ನೋಡ್ರಿ ಸಾಯಂಕಾಲ.
ಗೋಣಿ ತೀರ್ಸ್ಬಿಟ್ಟೇವೆ, ಇಲ್ಲಿಕಂದ್ರೆ ಉಗ್ಗಿ ಬಿಡ್ತೈತಿ. ಹೌದೇನು?
ಹಾಂ, ಮತ್ತೆ ಈ ಥರ ಐತೆ ನೋಡ್ರಿ ಹೊರಗೆ. ನಮ್ದು ಈಗ ಕೆಲಸ ನಡ್ದೈತ್ರಿ, ಮತ್ತೆ ನಿಮ್ಗೆ ಆಮೇಲೆ ಸಿಗ್ತೀವಿ ರೀ. ಅಲ್ಲಮ್ಮಿ? ಈಗ ನೋಡ್ರಿ, ಟೈಮು ಒಂಬತ್ತು ಗಂಟೆ ಆಗೈತಿ. ನಮ್ಮ ಅಪ್ಪಾಜಿಯರು ಸಾಯಂಕಾಲ ಬಂದರೆ ಎಲ್ಲ ಕಾಫಿ ಎಲ್ಲ ಕಾಸಿ ಕೊಟ್ಟಿನಿ, ಕುಡ್ದಾರೀಗ. ನಮ್ಮ ಮಮ್ಮಿಯರು ಇಲ್ಲಿ ಏನ
ಕಾಫಿ ಅಲ್ವ ಗಂಗಣ್ಣಿ, ಚಾವು.
ಈಗ ಮಮ್ಮಿ. ನಮ್ಮ ಮಮ್ಮಿಯರು ನಾಳೆ ಉಗಾದಿ ಹಬ್ಬಕ್ಕೆ ಏನ ತಯಾರಿ ನಡ್ಸಾರ್ರಿ, ನೋಡಂಬರ್ರಿ ಏನಂತ.
ಎಲ್ಲ ಪ್ರಿಪ್ರೇಷನ್ ನಡ್ಸ್ಯಾರ್ರಿ ಅನ್ಬೇಕವ ಗಂಗಣ್ಣಿ.
ಆಹಾ, ನಾವು ಪ್ರಿಪ್ರೇಷನ್ ಅನ್ನಲ್ಲ, ಇಂಗ್ಲೀಷ್ ಮಂದಿ ಅಲ್ಲ, ಕನ್ನಡ ಮಂದಿ. ಇಲ್ಲೇ ನೋಡ್ರಿ, ಈಗ ನಮ್ಮ ಮಮ್ಮಿಯರು. ಮಮ್ಮಿ ಏನ
ಇವು ಹೊಸ ಗೋಧಿ ನೋಡಿ.
ಸಗೋದಿವ?
ಹಾಂ, ನಾವು ಈ ಹಬ್ಬ ಉಗಾದಿ ಹಬ್ಬ ಮಾಡೋದ ಇದನ್ನ ಮಾಡತನ ಹಳೆ ಗೋಧಿ ಎಲ್ಲ ತಿನ್ನಂಗಿಲ್ಲ.
ಹ್ಞೂ ಹ್ಞೂ
ಈ ಹಬ್ಬಕ್ಕೆ ನಾಳೆಗೆ ಹೊಸ ಗೋಧಿ ತಗೊಂಬಂದು ಹುಗ್ಗಿ ಮಾಡ್ತೀವಿ.
ಹ್ಞೂ
ಹುಗ್ಗಿ ಮಾಡಿ ನಿನ್ನ ಮ್ಯಾಗ ಹೊಸ ಗೋಧಿ ತಿಂತೀವಿ ನಾವು.
ಹ್ಞೂ
ಹಂಗಾಗಿ ಇವನ್ನ ಈಗಾಗಲೇ ಎರಡು ಸಲ ತೊಳೆದೀನಿ, ಇನ್ನೊಂದು ಸಲ ತೊಳ್ಯಾಕತ್ತೀನಿ. ಇವನ್ನ ಈಗ ನೆನೆ ಇಟ್ಬಿಡ್ತನ.
ಹಾಂ ಮುಂಜ
ಮುಂಜಾನೆ ಮುಂಜಾನೆ ಏನೇನು ಅಡುಗೆ ಅಂತ ಹೇಳತ್ ನೋಡ್ರಿ ಈಗ ನಾನು. ಆದ್ರೆ ನಾಳೆ ವಿಡಿಯೋ ನೋಡಿದ್ರೆ ಗೊತ್ತಾಗತ್ತಂತ ಐತ್ರಿ. ಆದ್ರೆ ಈಗೆಲ್ಲ ಹೇಳಕತ್ತೀನಿ. ಗೋಧಿಗ್ಗಿ ಅನ್ನ ಸಾರು ಬೇವು ಮಾಡ್ತ ನೋಡ್ರಿ. ಎಲ್ಲರೂ ಬರ್ರಿ ನಮ್ಮ ಮನೆಗೆ. ಇವನ್ನೆಲ್ಲ ಮುಂಜಾನೆ ನೀರು ಬಸಿತೀನಿ ರೀ ಇವನು. ಈಗ ಬೆಳತನ ನೆನಿಲಿವು ಅಂದ್ರೆ ನೆಂದ್ರೆ ಜಲ್ದಿ ಇದಾಗತ್ತೆ.
ಕುದಿ ಕುದಿತೇವನ ಮಮ್ಮಿ?
ಗಡಕುತ್ತೈತಿ. ಹ್ಞೂ
ನೀ ಯಾವಾಗ ಒಂದು ಸಲ ಮಾಡಿದ್ದೆಲ್ಲ ಗದಿಗೆ ಅಮ್ಮನಾರ ಮನೆಗಿದ್ದ ಜಗ್ಗಿ ಸಲ ಅಲ್ಲ ಮಮ್ಮಿ?
ಹ್ಞೂ ಹ್ಞೂ
ಈಗ ಇವು ಬೆಳಗಿನ ತನ ನೆನಿಬೇಕ್ರಿ.
ಹ್ಞೂ ನೆನಿಬೇಕ್ರಿ. ಎಂಡ್ ಮಾಡಿಬಿಡಮ್ಮ ವಿಡಿಯೋನ.
ನಮ್ಮ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ.
ಏ
ನಮ್ಮ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ.
ಹಂಗ ನಾ ಊಟಕ್ಕೆಲ್ಲರೂ ನಮ್ಮ ಮನೆಗೆ ಬರ್ರಿ.
ಎಲ್ಲರೂ ಬರ್ರಿ
ಕರಿ ನೀನೊಂದ್ಸಲ.
ನಮ್ಮ ಮನೆಗೆ. ನಾಳೆ ಉಗಾದಿ ಹಬ್ಬದ ಊಟಕ್ಕೆ ಎಲ್ಲರೂ ಬನ್ನಿರಿ. ಹಂಗ ಎಲ್ಲರಿಗೂ ಉಬ ಉಗಾದಿ ಹಬ್ಬದ ಶುಭಾಶಯಗಳು.